ನಿಜಗುಣರು ಬಹಳ ಸ್ವಾರಸ್ಯವಾಗಿ ಶಿಷ್ಯನಿಗೆ ಉಪದೇಶವನ್ನು ಮಾಡ್ತಾರೆ. ಬಳಸದಿರು ಅದ್ವೈತವನ್ನು ಬಾಹ್ಯದಲ್ಲಿ, ನಿನ್ನೋಳು ಏಕೋ ಭಾವನೆಯೊಡಗೂಡು, ತಿಳಿದು ಸಮಯ ನಿಷ್ಠೆಗಲಿ ವೇದವಿಧ ಭಕ್ತಿಗಳನ್ನು ಅಗಲದಿರೆಂದು ಸುಲುವ. ಇದನ್ನ ನಿಜಗುಣರು ಬಹಳ ಚಂದ ತಮಗೆಲ್ಲ ಸವಿಸ್ತಾರವಾಗಿ ಹೇಳ್ತಾರೆ. ಬಳಸದಿರು ಬಳಸದಿರು ಅಂತಂದ್ರ ಈಗ ಅನ್ನ ಬಳಸ ಅಂತಂತೀವಿ, ಅನ್ನಂಗಿಲ್ಲ. ಈ ಡಿಕ್ಷನರಿ ಒಳಗೆ ಇನ್ನೂ ಶಬ್ದ ಕೆಲವೊಂದು ಏನಪ್ಪಾ ಅಂತಂದ್ರ ಆಡು, ಬಳಸು ಅನ್ನೋ ಶಬ್ದಕ್ಕೆ ಆಡು. ಇನ್ನು ಇನ್ನೂ ಒಂದು ಮುಂದುವರೆದು ಹೇಳ್ತಾರ ಹುಡುಕು ಅಂತ. ಬಳಸು ಅಂತಂದ್ರ ಹುಡುಕು. ಅದಕ್ಕೆ ಇಲ್ಲಿ ಇಲ್ಲಿ ಏನಂತಾರ ಅಂತಂದ್ರ ಬಳಸದಿರು ಅಂದ್ರ, ಬಳಸದಿರು ಅಂತಂದ್ರ ಹುಡುಕದಿರು ಅಂತ. ಏನನ್ನ ಹುಡುಕದಿರು? ಅದ್ವೈತವನು. ಇಲ್ಲಿ ನಮ್ಮಲ್ಲಿ ದ್ವೈತ ಅದ್ವೈತ. ದ್ವೈತ ಅಂತಂದ್ರೆ ಎರಡು, ಅದ್ವೈತ ಅಂತಂದ್ರೆ ಒಂದ. ಆ ಅದ್ವೈತ ಅನ್ನುವಂತಹ ಆ ಪರಬ್ರಹ್ಮ ವಸ್ತು ಏನದ ಅದನ್ನ ಹುಡುಕದಿರು ಅಂತ. ಆ ಪರಬ್ರಹ್ಮ ವಸ್ತು ಏನದಲ್ಲ ಅದನ್ನ ಹುಡುಕದಿರು, ಹುಡುಕ್ಯಾಡಬೇಡ. ಎಲ್ಲಿ ಹುಡುಕ್ಯಾಡಬೇಡ? ಬಾಹ್ಯದಲ್ಲಿ. ಬಾಹ್ಯದಲ್ಲಿ ಅಂದ್ರೆ ಹೊರಗೆ. ಭಗವಂತನನ್ನ ಹೊರಗೆ ಹುಡುಕ್ಯಾಡಬೇಡ, ಹೊರಗೆ ಹುಡುಕ್ಯಾಡ. ನಿನ್ನೋಳ್ ಏಕೋ ಭಾವನೆ ಒಡಗೂಡು, ನಿನ್ನೋಳ್ ಏಕೋ ಭಾವನೆ ಒಡಗೂಡು. ಸ್ವಲ್ಪ ನಿಮ್ಮ ಏಜಿಗೇನು ಕ್ಲಿಷ್ಟ ಅಲ್ಲ ಇದು. ಯಾಕಂದ್ರೆ ನಿಮಗೆ ಈಗ ಬೇಕಾಗಿರೋದು ಏನಪ್ಪಾ ಅಂತಂದ್ರ ಶಾಂತಿ.
ಐವತ್ತು ದಾಟಿದೀವಿ ಅಂತಂದ್ರೆ ನಮ್ಗೆಲ್ಲ ಸಾಕಾಗಿ ಹೋಗಿರ್ತೈತಿ. ಆ ಕಡೆಯಿಂದ ಏನ್ ಬೇಕಾಗಿರ್ತೈತಿಪ್ಪ ಅಂತಂದ್ರ, ಏನು ಬೇಡಪ್ಪ ಭಗವಂತ, ಒಟ್ಟ ಶಾಂತಿ ಒಂದು ಕೊಟ್ಟು ಬಿಡಪ್ಪ ಅಂತ ಕೂತು ಬಿಟ್ಟಿರ್ತೀವಿ. ಅಂತಹ ದಿಸೆಯಲ್ಲಿ ನಮಗೇನು ಬೇಕು ಆ ವಸ್ತು ಹೊರಗೆ ಹುಡುಕಾಡಬೇಡ. ಒಂದು ಕಾಲದಲ್ಲಿ ಒಬ್ಬ ಗುರು, ಒಂದು ದೇಶದ ರಾಜ ಇಚ್ಛೆಯನ್ನು ಮಾಡಿಕೊಂಡ. ಎಂತಹ ಇಚ್ಛೆಯನ್ನು ಮಾಡಿಕೊಂಡ ಅಂತಂದ್ರ ಯಾತ್ರೆಯನ್ನು ಮಾಡಬೇಕು. ಯಾತ್ರೆ ಯಾತ್ರೆಯೊಳಗು ಮೂರು ವಿಧ ಯಾತ್ರೆಗಳದಾವ. ಒಂದು ಗುರು ಯಾತ್ರೆ, ಎರಡನೇದ್ದು ಕ್ಷೇತ್ರ ಯಾತ್ರೆ, ಮೂರನೇದ್ದು ತೀರ್ಥಕ್ಷೇತ್ರ ಯಾತ್ರೆ. ಅದರೊಳಗೆ ಈ ರಾಜ ಆರಿಸಿಕೊಂಡದ್ದು ಯಾವುದು ಅಂತಂದ್ರ ಕ್ಷೇತ್ರ ಯಾತ್ರೆಯನ್ನು ಆರಿಸಿಕೊಂಡ. ಎಲ್ಲರಿಗೂ ಹೇಳಿದ, ಸೇವಕರನ್ನ ಕರ್ಕೊಂಡ, ಚಾಕರನ್ನ ಕರ್ಕೊಂಡ ಕರ್ಕೊಂಡ ಹದಿನೈದು ಇಪ್ಪತ್ತು ದಿನಗಳ ಕಾಲ ಯಾತ್ರೆಯನ್ನು ಮಾಡಬೇಕಾಗಿತ್ತು. ನೀವು ಹೋಗಿರ್ತೀರಿ ಎಲ್ಲಿಗೆ, ಕಾಶಿಗೋ ರಾಮೇಶ್ವರಕ್ಕೋ ಅಥವಾ ಇತ್ಯಾದಿ ನಿಮ್ಮ ಎಲ್ಲೆಲ್ಲಿ ಏನೇನು ಬೇಕೋ ಆ ಕ್ಷೇತ್ರಗಳನ್ನು ನೋಡಾಕ ನೀವು ಹೋಗ್ತಿರ್ತೀರಿ. ಹಾಗೆ ರಾಜನು ಕೂಡ ಕ್ಷೇತ್ರ ಯಾತ್ರೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಇಚ್ಛೆ ಮಾಡಿ ಗುಲಾಮರನ್ನ ಚಾಕರನ್ನ ಕರ್ಕೊಂಡ ನಡ್ಕೋತ ಹೋಗುವಂತ ಪ್ರಯಾಣ ಆಗ ಒಂಟಿ ಮೇಲ ಮುತ್ತ ರತ್ನ ಬಂಗಾರ ಬೆಳ್ಳಿ ವಜ್ರ ಎಲ್ಲವನ್ನು ಹೇರ್ಕೊಂಡ. ತಿಂಗಳಗಟ್ಟಲೆ ಹೋಗ್ಬೇಕಲ್ಲ, ಎಲ್ಲೆಲ್ಲಿ ಏನೇನು ಬೇಕೋ ಆ ಸಮಯಕ್ಕೆ ಎಲ್ಲವನ್ನ ಒದಗಿಸ್ಬೋತ್ ಒದಗಿಸ್ಬೋತ್ ಒದಗಿಸ್ಬೋಂತನ ಹತ್ತು ಹನ್ನೆರಡು ದಿನಗಳ ಪರ್ಯಂತರ ಕಾಲ ಕಳೆದ. ಒಮ್ಮೆ ಈಗ ಹ್ಯಾಗ ಮಳೆಗಾಲ ಮಳೆ ಹತ್ತಿದೋ ಅಂತ ತಿಳ್ಕೊಂಡ ಹಳ್ಳ ಕೊಳ್ಳ ಹರಿಲಿಕತ್ತಿದ್ವು. ಒಂದು ಊರಿಗೆ ವಸ್ತಿ ಮಾಡಿ ಬೆಳಗಿನ ಜಾವದಾಗ ಅಲ್ಲಿಂದ ಹೋಗುವಂತ ಹೀಗೆ ಹೋಗುವಂತ ಸಂದರ್ಭದೊಳಗ ಹಾದಿಯೊಳಗ ಹಳ್ಳ ತುಂಬಿ ಹರಿಲಿಕತ್ತಿತ್ತು. ಯಾವ ಕಡೆಯಿಂದ ಹೋದ್ರ ಆ ಕಡೆ ದಾಟ್ತೀವಿ ಅಂತ ತಿಳ್ಕೊಂಡು ನೋಡಿದ್ರು. ಸ್ವಲ್ಪ ಎಲ್ಲಿ ನೀರು ಕಡಿಮೆದ ಆ ಕಡೆ ದಂಡಿ ಹಿಡಿದು ಹೋದ್ರು. ಆ ಕಡೆಗೆ ಹೋಗುದ್ರಾಗ ಹೇರಳವಾಗಿರುವಂತ ಉಸುಕಿತ್ತು.
ಒಂಟಿಗೆ ಮ್ಯಾಲ ವಜನ ಆಗಿತ್ತು, ಇಲ್ಲಿಂದನ ಆ ಕಡೆ ದಾಟುದ ವಜ್ಜಾಗಿತ್ತು. ಅಂತ ಸಂದರ್ಭದೊಳಗ ಆ ಕಡೆ ಹೋಗಿ ಉಸುಕಿನೊಳಗ ಹೆಜ್ಜೆ ಕೀಳಲಿಲ್ಲ. ಆ ಚೀಲಗಳು ಒಂದನ್ನೊಂದು ಒಂದನ್ನೊಂದು ನಸಿದಾಡಿ ಆ ಮುತ್ತ ರತ್ನ ಬಂಗಾರ ಚೀಲಗಳೇನಿದ್ದಲ್ಲ ಹರಿದು ಬಿಟ್ಟು ಹರಿದ ಆ ಒಂಟಿನೂ ಕೂಡ ಉಸುಕಿನೊಳಗನ ಅವೆಲ್ಲ ಚೆಲ್ಕೋತ ಹೋಗಿ ಮುಂದೆ ಹೋಗಿ ಒಂಟಿ ಮುಂದೆ ಹೋಗ್ಲಾರ್ದಂಗಾಗಿ ನಿಂತಿತ್ತು. ಆರಿಸಿಕೊಳ್ಳಿಕ್ಕೆ ಬರಲಾರಂತ ಪರಿಸ್ಥಿತಿಯೊಳಗ ಅವೆಲ್ಲ ಮುತ್ತು ರತ್ನಗಳು ಬಿದ್ದು ಬಿಟ್ಟಿವು. ರಾಜ ಒಂದು ವಿಚಾರ ಮಾಡಿದ, ಗುಲಾಮರನ್ನು ಕೇಳಿದ, ನೋಡಪ್ಪ ಇಲ್ಲೆಲ್ಲ ಸುತ್ತಮುತ್ತ ಏನ್ ಹಳ್ಳಿಗಳದಾವಲ್ಲ ಆ ಹಳ್ಳಿಗೆ ಡಂಗರ ಹೊಡಿಸ್ಬಿಡು ಅಂದ. ಏನತ್ತ ಹೊಡೆಸುದ್ರಿ ಅಂದ್ರು, ಏನಿಲ್ಲ, ಇಲ್ಲೆಲ್ಲ ಮುತ್ತ ರತ್ನ ವಜ್ರ ವೈಡೂರ್ಯ ಬಿದ್ದಾವ, ಯಾರಿಗೆ ಎಷ್ಟು ಬೇಕು ಅಷ್ಟು ಅವರಿಗೆ ಪುಕಟ ತಗೊಂಡು ಹೋಗಿ ಕೇಳ್ಬಿಡು. ಇಷ್ಟು ಹೇಳುದ ತಡ ಆ ಹಳ್ಳಿ ಎಲ್ಲರೂ ಆ ಉಸುಕಿನೊಳಗೆ ಬಂದು ಹುಡುಕಾಕ ಪ್ರಾರಂಭ ಮಾಡಿಬಿಟ್ರು. ನನಗ್ ಬೇಕು, ನನಗ್ ಯಾರಿಗೆ ಎಷ್ಟು ಬೇಕಷ್ಟು ಆರಿಸ್ಕೊಂಡು ಹೋಗ್ಬಿಡು. ಜನ ಜಾತ್ರೆ ತುಂಬಿ ನಿಂತು ಬಿಟ್ಟಿತ್ತು. ಇವನ ಜೊತೆಗೆ ಬಂದಿರುವಂತಹ ಸೇವಕರಿದ್ದಾರಲ್ಲ, ಆ ಸೇವಕರೊಳಗೂ ಅವರು ಆರ್ಸಾಕತ್ತಿದ್ರು. ಅದರಾಗ ಒಬ್ಬ ಸೇವಕಿದ್ದ, ಇವನ್ನೆಲ್ಲವನ್ನ ನೋಡ್ಕೋತ ನೋಡ್ಕೋಂತ ಹಂಗೇನೆ ನಿಂತಿದ್ದ ಒಬ್ಬ ಗುಲಾಮ. ಒಂದು ತಾಸಲ್ಲ, ಎರಡು ತಾಸಲ್ಲ, ಮಧ್ಯಾಹ್ನವರೆಗೂ ಹಿಂಗ ಆರಿಸಿದ್ರು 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 ಆರಿಸಿದ್ರು. ಈತ ಏನಿದ್ದಲ್ಲ ಒಬ್ಬ ಹಿಂಗ ನಿಂತಿದ್ದ. ಅವಾಗ ರಾಜ ಈತನನ್ನ ಕೇಳ್ತಾನ, ಅಲ್ಲಪ್ಪ ಎಲ್ಲರೂ ಆರಿಸ್ಕೊಳ್ಳಿಕತ್ಯಾರ, ನಿನ್ನ ಜೊತೆಗೆ ಬಂದವರು ಕೂಡ ಆರಿಸ್ಲಿಕ್ಕತ್ಯಾರ, ನೀನ್ ಯಾಕೆ ಹಾಗ ನಿಂತಿದೀಯಾ? ನೀನ್ ಯಾಕೆ ಹಾಗ ನೀನು ಆರಿಸ್ಕೋಬೇಕಿಲ್ಲೋ, ನಿನ್ನ ಜೀವನಕ್ಕೂ ಬರ್ತಿತ್ತು. ಅವಾಗ ಅಂತಾನ, ಅಪ್ಪ ನೀವ ಬಿದ್ರೆ ಸಾಕು ನನಗ ಇವೆಲ್ಲ ಇದ್ದಂಗಲ್ಲ, ನೀವು ಒಬ್ಬಿದ್ರೆ ಸಾಕು ಎಲ್ಲ ಸಂಪತ್ತು ಇದ್ದಂಗ. ಅದಕ್ಕಾಗಿ ಇವು ಯಾವ ನನಗೆ ಬೇಡಪ್ಪ, ನೀವು ಒಬ್ಬ ಮಾತ್ರ ಬೇಕು.
ಆವಾಗ ರಾಜ ಆತನನ್ನ ಮೆಚ್ಚಿಕೊಂಡ, ಆತನಿಗೆ ಏನು ಬೇಕಾಗಿತ್ತು ಅದನ್ನ ಕೊಟ್ಟ. ಹಾಗೆ ಬಸವಣ್ಣವರು ಒಂದು ವಚನ ಬರೀತಾರೆ, ಧರಣಿಯ ಮೇಲೊಂದು ಹಿರಿದಪ್ಪಂಗಡಿಯ ನಿಕ್ಕಿ ಹರದ ಕುಳಿರ್ದ ನಮ್ಮ ಮಹಾದೇವ ಶೆಟ್ಟಿ, ಒಮ್ಮನವಾದರೆ ನುಡಿಯ ಇಮ್ಮನವಾದರೆ ನುಡಿಯ ಕೂಡಲ ಸಂಗಮ ದೇವ. ಭಗವಂತ ಅನ್ನುವಂತ ರಾಜ ಏನು ಬೇಕು ಎಲ್ಲ ಇಲ್ಲಿ ಭೂಲೋಕದ ಮ್ಯಾಲ ಈ ಭೂಮಿ ಮ್ಯಾಲ ಹರಿವು ಬಿಟ್ಟಾನ. ನಾವೆಲ್ಲರೂ ಏನ್ ಮಾಡಕತ್ತೀವಿ ಅಂದ್ರೆ ಬಂದವ್ರು ಬಂದವ್ರೆಲ್ಲ ಆರ್ಸಾಕ ಶುರು ಮಾಡಿ ಆರ್ಸೋದೆ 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 ಬಂದವರೆಲ್ಲ ಇದಕ್ಕೆ ಅಳುದೆ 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 ಬಳಗ ಗಣವಾದ ಕಾರಣ ಎಲ್ಲರೂ ನನಗ್ ಬೇಕು ನನಗ್ ಬೇಕು ನನಗ್ ಬೇಕು ನನಗ್ ಬೇಕು ಎಲ್ಲರೂ ಆರ್ಸೋದು. ಯಾವನೋ ಒಬ್ಬ ಏನ್ ಮಾಡ್ತಾನ ಅಂತಂದ್ರ ಆ ಭಗವಂತನ ಹತ್ತಿರ ಹೋಗ್ತಾನೆ ಯಾವನೋ ಒಬ್ಬ. ಅದಕ್ಕಾಗಿ ಅಂತಾನೆ, ಒಮ್ಮನವಾದರೆ ನುಡಿಯ, ಯಾರ್ದು ಒಂದೇ ಮನಸ್ಸು ಆಗಿರ್ತದಲ್ಲ ಅಂತವ್ರನ್ನ ಭಗವಂತ ಬಾ ಅಂತ ಎತ್ತಿಕೊಂಡು ಬಿಡ್ತಾನೆ. ಅಕ್ಕ ಮಹಾದೇವಿ ಎಂತಹ ನೋವಿನೊಳಗೆ ಕೂಡ ಆಕಿ ಅರಮನೆಯನ್ನ ತ್ಯಾಗ ಮಾಡಿದ್ಲು. ಹಾದಿಗೆ ಹೋಗುವಾಗ ಏನೆಲ್ಲ ಎಲ್ಲರೂ ಕೇಳಿದ್ರು, ತಂದೆ ತಾಯಿ ಕೇಳಿದ್ರು, ಗೆಳತಿಯರು ಕೇಳಿದ್ರು, ಅಲ್ಲ ನೀವೊಬ್ಬಳೇ ಹೊಂಟಿ, ನಿನ್ ಜೊತೆಗೆ ಯಾರು ಇರ್ತಾರ? ಆವಾಗ ಕೇಳ್ತಾಳ, ಎನ್ನ ಸಂಗಾತಕ್ಕೆ ಮಲ್ಲಿಕಾರ್ಜುನ ಉಂಟು, ಹಸಿವಾದರೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಹರಿದ ಬಾವಿಗಳುಂಟು. ಹಿಂಗ ಹೊಂಟಿದ್ಲು. ಎಂಥ ಗಟ್ಟಿ ಹೆಣ್ಮಗಳು. ಏನೋ ಹಿಂಗ ಹೊರಟಾಳ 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 ಹೋಗುವಾಗ ಹೊಟ್ಟೆ ಹಸಿವಾಯ್ತು. ಹೊಟ್ಟೆ ಹಸಿವಾದ ಕೂಡಲೇ ಹೋಗಿ ಒಂದು ಮಣಿ ಮುಂದೆ ನಿಂತು ಭಿಕ್ಷಾಂದೇಹಿ ಅಂತ ಕೂಗಿದ್ಲು. ಭಿಕ್ಷಾಂದೇಹಿ ಅಂತ ಕೂಗಿದ್ದು ಭಗವಂತನಿಗೆ ಹೇಳಕತ್ತ. ಏನ್ ಹೇಳ್ತಾಳ? ಹಸಿವೆ ಆದ ಕೂಡಲೇ ಮಣಿ ಮಣಿ ಕೈಯೊಡ್ಡಿ ಬೇಡುವಂತೆ ಮಾಡುವಂತ, ಮಣಿ ಮಣಿ ಕೈಯೊಡ್ಡಿ ಬೇಡುವಂತೆ ಮಾಡು, ಬೇಡಿದರೆ ಇಕ್ಕದಂತೆ ಮಾಡು. ಹಸಿವಾಗೈತಿ ಅಂತ ಬೇಡಾಕ್ ಹೋಗ್ಕನು, ಬೇಡಾಕ್ ಹೋದ್ರ ಆ ಮನಿ ಮಾಲಕರೇನದಾರಲ್ಲ ಅವ್ರಿಗೆ ನೀಡ್ಲಾರ್ದಂತ ಬುದ್ಧಿ ಕೊಡಂದೆ.
ಏನ ಆ ಮನೆಯವರಿಗೆ ನೀಡಲಾರದ ಬುದ್ಧಿ ಕೊಡು. ಒಂದು ವೇಳೆ ಆ ತಾಯಿಗೆ ಆ ಶರಣನಿಗೆ ಕರುಣೆ ಬಂತು ಅಂತೇಳಿ ಅವ ನನ್ನ ಜೋಳಿಗೆ ಒಳಗೆ ಅಥವಾ ನನಗೆ ನೀಡಾಕ ಬಂದ ಅಂತಂದ್ರ ನನ್ನ ಜೋಳಿಗೆಯೊಳಗೆ ಬೀಳಲಾರ್ದಂಗ ಮಾಡು ಅಂದ. ನನ್ನ ಜೋಳಿಗೆ ಒಳಗ ಬೀಳಲಾರ್ದಂಗ ಮಾಡು. ಒಂದು ವೇಳೆ ಕೆಳಗೆ ಬಿತ್ತು, ಆ ಕೆಳಗೆ ಬಿದ್ದಿರುವಂತ ರೊಟ್ಟಿ ನಾ ತಗೋಬೇಕಂತ ನನಗೆ ಮನಸ್ಸು ಅನಿಸ್ತು ಅಂತಂದ್ರ, ತಗೊಳ್ಳಿಕ್ಕೆ ನಾ ಕೈ ಹಾಕಾಕ್ ಹೋದ್ನಿ ಅಂದ್ರ ನನಕ್ಕಿಂತ ಮೊದಲ ನಾಯಿಗೆ ತಗೊಂಡೋಗಂಗ ಮಾಡು ಅಂತ. ಹೇ ಮಲ್ಲಿಕಾರ್ಜುನ, ಮನೆ ಮನೆ ಕೈ ಒಡ್ಡಿ ಬೇಡುವಂತೆ ಮಾಡು, ಬೇಡಿದರೆ ಇಕ್ಕದಂತೆ ಮಾಡು, ಇಕ್ಕಿದರೆ ನೆಲಕ್ಕೆ ಬೀಳದಂತೆ ಮಾಡು, ಬಿದ್ದರೆ ನಾನೆತ್ತಿ ಕೊಂಬುವ ಮುನ್ನ ಶುನಿ ಎತ್ತಿ ಕೊಂಬಂತೆ ಮಾಡು ಮಲ್ಲಿಕಾರ್ಜುನ. ಎಂಥ ಭಾವನೆ, ಏನಾಕಿಯ ನಿಷ್ಠೆ, ಏನಾಕಿಯ ಶ್ರದ್ಧಾ, ಏಕೋಭಾವ. ಅದನ್ನೇ ನಿಲ್ಸ್ಕೊಂಡ್ರಿ ಅಂತಾರ, ಏಕೋಭಾವನೆಯೊಡಗೂಡು. ಭಗವಂತ ನಮಗೆ ಬಾ ಅಂತ ಹೇಳಿ ಕರಿಬೇಕಾತು ಅಂತಂದ್ರ ಭಗವಂತ ಮೆಚ್ಚುವಂಗ ನಾವೆಲ್ಲ ಇರಬೇಕಾಗಿದೆ. ಒಬ್ಬ ಹದಿನಾರು ವರ್ಷದ ಒಬ್ಬ ಹೆಣ್ಮಗಳು ಎಂಥ ಭಾವನೆಗಳು, ಎಂಥ ಎಂಥ ಗಟ್ಟಿ, ಎಂಥ ಧೈರ್ಯ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಎಂದು ಬಪ್ಪುದು ನಮಗೀಗಲೇ ಬರಲಿ. ಇದಕಾರಂಜುವರು ಇದಕಾರಳಕುವರು ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ. ಯಾವಾಗಲೂ ಕೂಡ ಧೈರ್ಯ, ಧೈರ್ಯ. ನಾಳೆ ಬರ್ತದನ ಸಾವು ನಮಗೆ, ನಾಳೆ ಬರ್ತದನ. ಇವ ಅಂತಾನ, ನಾಳೆಗೆ ಯಾಕಪ್ಪ, ಈಗ ಸದ್ದ ಬಾ ಅಂತ. ನಾಳೆಗೆ ಯಾಕ, ಈಗ ಬಾ. ಈಗ ಬರ್ತದ, ಈಗಲೇ ಬಾ. ಇದಕಾರಂಜುವರು ಇದಕಾರಳಕುವರು. ಯಾರು ಅಂಜಾರ ಸಾವಿಗೆ? ಜಾತಸ್ಯ ಮರಣ ಧ್ರುವ. ಒಮ್ಮೆ ಹುಟ್ಟದಂದ್ರೆ ಒಂದ್ ದಿವಸ ಹೋಗ್ಲೇಬೇಕಾ? ಅದಕ್ಕಾಗಿ ನಾವು ಸಾವಿಗೆ ಯಾಕೆ ಅನ್ಸಬೇಕ್ರಿ? ಎದಕ್ಕೆ ಅನ್ಸ್ಬೇಕು? ಬರ್ತದ, ಏನು ಬಂದ್ರು ಶರೀರಕ್ಕೆ ಬರ್ತದ ವಿನ ನಿಮಗೇನು ಬರುವುದಿಲ್ಲ. ಅದಕ್ಕಾಗಿ ಇಲ್ಲಿ ಹೇಳ್ತಾನವ, ಬಳಸದಿರು ಅದ್ವೈತವನು.
ಈ ಶರೀರ ಒಮ್ಮೆ ಹುಟ್ಟಲ್ಲ ಅಂದ್ರೆ ಒಂದ್ ದಿವಸ ಹೋಗ್ಲೇಬೇಕು, ಬಿಡುಗಡೆನೇ ಇಲ್ಲ. ಹೋಗುದ್ರೊಳಗ ಐಸಿ ಕರ್ನೆ ಖರ್ಚಲೋ ಒಂದು ಕೂಸು ಹುಟ್ಟಿತು ಅಂತಂದ್ರ ಆ ಕೂಸ ಅಳ್ಕೋಂತ ಹುಟ್ಟುತ್ತ. ನೀವೆಲ್ಲ ನಗ್ತಿರ್ತೀರಿ. ಒಬ್ಬ ವ್ಯಕ್ತಿ ತೀರಿಕೊಂಡ ಅಂತಂದ್ರ ಅವ ಆನಂದವಾಗಿ ಹೋಗ್ತಿರ್ತಾನೆ, ಆದ್ರೆ ಅವನ ಹಿಂದೆ ನೀವೆಲ್ಲ ಅಳ್ತಿರ್ತೀರಿ. ಈ ಹುಟ್ಟು ಮತ್ತು ಸಾವಿನ ಮಧ್ಯದೊಳಗ ನಾನು ಏನನ್ನ ಮಾಡಬೇಕು, ಏನನ್ನ ಮಾಡಬೇಕು? ನಮ್ಮಲ್ಲಿ ಮೂರು ಸಂಗತಿಗಳದಾವ. ಒಂದು ಹುಟ್ಟು, ಇನ್ನೊಂದು ಸಾವು, ಈ ಎರಡರ ಮಧ್ಯದೊಳಗ ಬದುಕು ಅಂತ. ಹುಟ್ಟುನು ನಮ್ಮ ಕೈಯೊಳಗಿಲ್ಲ, ಸಾವುನು ನಮ್ಮ ಕೈಯೊಳಗಿಲ್ಲ. ನಮ್ಮ ಕೈಯಾಗಿ ಏನಾರ ಇತ್ತು ಅಂತಂದ್ರ ಅದು ಬದುಕು ಮಾತ್ರ ಐತಿ. ಹೆಂಗ ಬದುಕಬೇಕು ಅನ್ನೋದು ಅದು ಒಂದು ನಮ್ಮ ಕಡೆ. ಚಲೋ ಬದುಕಿದ್ರಿ ಅಂತಂದ್ರ ಇವ ಇನ್ನೊಂದ್ ಸ್ವಲ್ಪ ದಿವ್ಸ ಇರಬೇಕು ಅಂತ ಅನ್ಕೋತ. ಒಂದ್ ವೇಳೆ ಅವ ಬ್ಯಾಡಾಗಿ ಬದುಕಿದ ಅಂತಂದ್ರ ಅವ ಹೋದದ್ದ ಚಲೋ ಆತ್ ಬಿಡಪ್ಪ ಅಂತ. ಇದು ಒಂದು ನಮ್ಮ ಕೈಯೊಳಗೈತಿ. ಅದಕ್ಕಾಗಿ ನಾಳೆ ಬಪ್ಪುದು ನಮಗಿಂದೇ ಬರಲಿ. ಯಾಕನ್ಸ್ಬಿಟ್ಟು ಕೇಳ, ಬಳಸದಿರು ಅದ್ವೈತವನು ಭಾಗ್ಯದ. ಅಕ್ಕಮಾದೇವಿ ಇನ್ನೊಂದು ವಚನ ಬರೀತಾಳ ಭಾಷ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿರುವ ಮಹಾಗಣವನರಿಯರು ಕೂಡಲ ಸಂಗಮದೇವ. ಎಷ್ಟು ಹಾಸ್ಯಾಸ್ಪದ ಐತಿ ನೋಡಿ. ಮೇಲಿನ ಎರಡು ಉದಾಹರಣೆ ಕೊಟ್ಟ ವಚನಗಳ ಹಾಗೆ ಇರ್ತಾವ. ವಾಸ್ತವ ಸಂಗತಿ ಹೇಳುವ ಕಾಲಕ್ಕ ಕೆಳಗಿನ ಲಾಯನ್ನು ಇರ್ತದ. ತಮ್ಮೊಳಗಿರುವ ಮಹಾಗಣವ ನರಿಯರು. ನಿಮ್ಮೊಳಗದ ಇರುವಂತ ಭಗವಂತನನ್ನ ತಿಳ್ಕೊಳ್ಳಾರ್ದನ ನಾವೇನ್ ಮಾಡಕತ್ತೀವಿ? ಬರೇ ಹೊರಗೆ ಹುಡುಕಾಡಕತ್ತೀವಿ. ಬರೇ ಹೊರಗೆ. ಅಲ್ಲೆದಾನು ಇಲ್ಲೆದಾನು ಕಲ್ಲಾಗದಾನು ಮುಳ್ಳಾಗದಾನು ಎಲ್ಲೆದಾನ ಹೇಳಿ ದೇವರ. ಅದಕ್ಕೊಂದು ಉದಾಹರಣೆ ಭಾಷೆ ಅಂತ ಕೊಟ್ಟು, ಅಗಸ ನಿಮ್ಮೆಲ್ಲ ಬಟ್ಟಿ ತಗೊಂಡು ಹೊಳಿಗೆ ಹೋಗಿದ್ದಂತ ತೊಳಿಲ. ತೊಳೆಯಕ್ ಹೋದ ಗಂಡ ಹೆಂಡತಿ ಇಬ್ರು ಹೋಗಿದ್ರು.
ಹೊಳೆಯೊಳಗೆ ನಿಂತುಕೊಂಡು ಆತ ಏನ್ ಮಾಡ್ತಿದ್ದ, ಬಟ್ಟಿಗಳನ್ನು ಹಿಂಡಿ ಹಿಂಡಿ ಕೊಡ್ತಿದ್ದ. ಹೆಂಡತಿ ಮ್ಯಾಲ ಹೋಗಿ ಒಣಾಕಿ ಬರ್ತಿದ್ದ. ಹೀಗೆ ಒಣಾಕಿ ಬರುವ ಸಂದರ್ಭದೊಳಗ ತಾಸು ಎರಡು ತಾಸಾತು. ಅವಾಗ ಹೆಂಡತಿ ಹೇಳಿದವ, ನೋಡು ಈ ಬಿಸಿಲಿನೊಳಗ ನನಗೆ ಬಹಳ ಅಂದ್ರೆ ಬಹಳ ಬಾಯಾರಿಕೆ ಆಗೈತಿ, ಗಡಾನ ನೀ ಮನೆಗೆ ಹೋಗಿ ನೀರು ತುಂಬ ಒಂದ್ ಸರಿಗೆ ಅಂತ. ಹೆಂಡತಿ ಒಂದು ವಿಚಾರ ಮಾಡಲಿಲ್ಲ, ಅಲ್ಲಿಂದ ದಡ ದಡ ಓಡ್ಕೋತ ಮನೆಗೆ ಹೋಗಿಬಿಟ್ಲಿಕ್ಕೆ ಒಂದ್ ಕಿಲೋಮೀಟರ್ ಮನೆಗೆ ಹೋಗಿ ಒಂದು ಚರಿಗೆ ನೀರು ತುಂಬಿಕೊಂಡು ಬಂದು ಆಕಿ ಬರೋದ್ರೊಳಗನ ಅಲ್ಲಿ ಸತ್ತು ಬಿಟ್ಟಿದ್ದ. ಎದರ ಸಲುವಾಗಿ ಸತ್ತವ? ಅವನಿಗೆ ಬೇಕಾಗಿರುವುದೇನು? ನೀರು. ನೀರಾಗ ನೀರು ಕುಡಿಲಾರ್ದ ಸತ್ತ. ಕಣಗಿಲ್ರಿ ಇರುವುದು ಎಲ್ಲಿ ಅದಾನವ? ನೀರಾಗನ ಅದಾನ. ನೀರೊಳಗಿದ್ದ ನೀರು ತೊಂಬ ಅಂತ ಹೆಂಡತಿ ಕಳಿಸ್ತಾನ ಅಂತಂದ್ರ ಎಷ್ಟು ಹಾಸ್ಯವಾಗಿದೆ ನೋಡಿ. ಹಂಗ ಪರಮಾತ್ಮ ಎಲ್ಲಿದಾನ? ನಿಮ್ಮ ಒಳಗನ ಅದಾನ. ಆ ಅಗಸನ ಗತಿ ನಮ್ಮ ಹೆಂಗಾಗೈತೆ ಅಂದ್ರೆ ಮನೆಗೆ ಓಡಾಕತ್ತಿ ಬಿಟ್ಟಿವ ಅಂತ ಇಲ್ಲ. ನಿಮ್ಮೊಳಗಿರುವ ಮಹಾಗಣವನರಿಯರು, ತಮ್ಮೊಳಗಿರುವ ಮಹಾಗಣವನರಿಯರು ಕೂಡಲ ಸಂಗಮ ದೇವ. ಅಡವಿಯೊಳಗರಸು ಒಡಿ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗರಸು ಒಡಿ ಮತ್ಸ್ಯಮಂಡೀಕನಲ್ಲ, ಕೊಡುವ ಸಾಲಿಗನಲ್ಲ, ಒಡಲ ದಂಡಿಸುವಾತನಲ್ಲ. ಅಡವ್ಯಾಗ ಹುಡ್ಕ್ಯಾಡಕ್ ಹೋಗ್ತೀರಿ, ಅಡವ್ಯಾಗ ಏನದಾವ? ಕಂಟೆ ಅದಾವ, ಮುಳ್ಳದಾವ. ಅಥವಾ ನೀರಾಗ ಹುಡುಕ್ತೀರ ದೇವರನ್ನ, ಅಲ್ಲೇನ್ ಸಿಗ್ತಾವ? ಮೀನು ಸಿಗ್ತಾವ. ಕೊಡುವ ಸಾಲಿಗನಲ್ಲ, ಒಡಲ ದಂಡಿಸುವಾತನಲ್ಲ. ಇಂಥ ಭಗವಂತನನ್ನ ನೀವೆಲ್ಲ ಹೆಂಗ್ ಮಾಡಕತ್ತೀರಿ? ಹೊರಗೆ ಹುಡುಕಾಡಕತ್ತೀರಿ. ಅದಕ್ಕಾಗಿ ಭಗವಂತ ಹೊರಗಿಲ್ಲ, ಎಲ್ಲದಾನ? ನಿನ್ನ ಒಳಗದಾನ. ಹೊರಗೆ ಹುಡುಕಬೇಡ್ರಿ, ಒಳಗೆ ಹುಡುಕ್ರಿ. ರೈಲ್ವೆದಾಗ ಪ್ರಯಾಣ ಮಾಡ್ಕೋತ ಹೊಂಟಿದ್ದ ಒಬ್ಬ. ಹೋಗುವಾಗ ಇವನ ಜೊತೆಗೆ ಒಬ್ಬ ಕಲತ ಕೂಡಿದ. ಕೂಡಿ ಇಬ್ರು ಕೂಡಿ ಮಾತಾಡ್ಕೋತ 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 ಬಹಳ ದೂರ ಹೋಗೋರು. ಅಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ ಹಿಂಗ ಹೋಗೋ ಸಂದರ್ಭದೊಳಗೆ ಏನಾಗ್ತಿತ್ತು ಅಂತಂದ್ರ, ನೀವೆಲ್ಲಿ ಹೋಗೋರು ನೀವೆಲ್ಲಿ ಇಬ್ರು ಚಂದ ಮಾತಾಡಿದ್ರು ಮಾತಾಡಿದ್ರು ಮಾತಾಡ್ಕೋತ ನಾವ ಅಂದ, ಇವನ್ನ ನೋಡಿದ್ರೆ ಇವ್ ಬಹಳ ದೊಡ್ಡ ಶ್ರೀಮಂತ ಇದ್ದಂಕ ಅಂತಾನ, ಇವ್ ಏನೋ ತಗೊಂಡು ಬಂದಾನ ಅಂತ ತಿಳ್ಕೊಂಡ ಅವನ ಹಿಂಬಾಲ ಇವ ಹತ್ತಿದ್ದ.
ಹಿಂಗ ಹೋಗ್ತಾ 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 ಇರುವಾಗ ರಾತ್ರಿ ವಸ್ತಿ ಮಾಡುವ ಒಂದು ಪ್ರಸಂಗ ಬರ್ತದೆ. ಅವ ಏನಿದ್ದಾರ ಶ್ರೀಮಂತ, ಇವನಿಗೆ ಗೊತ್ತಾಗಿತ್ತು ಇವ ಯಾಕೆ ಬಂದ ನಾನು. ಅವಾಗ ಇವ ಏನ್ ಮಾಡ್ತಿದ್ದ ಅಂತಂದ್ರ, ರಾತ್ರಿ ಆದ ಕೂಡಲೇ ಮಲ್ಕೋಬೇಕಲ್ಲ, ಹಿಂಗ ಮಲ್ಕೊಂಡ್ರು. ಮಲ್ಕೊಂಡ ಮತ್ತ ಹೊಳ್ಳಿ ಬೆಳಗಿನ ಜಾವದೊಳಗೆ ಏಳವ, ಎದ್ದು ಕೂಡಲೇ ಮತ್ತ ಹೊಳ್ಳಿ ನೋಟ್ ಎನ್ಸ್ಕೋತನ ಕುಂಡಿರ್ತಿದ್ದ. ರಾತ್ರಿ ಎಲ್ಲ ಹುಡುಕಾಡಿ ನಾನು ಸಿಕ್ಕಿಲ್ಲ, ಮತ್ ಮುಂಜಾನೆ ಅನ್ಸಾಕತ್ತಲ್ಲ ಇವ್ ಎಲ್ಲಿ ಬಂದು ಅಂದವ. ನೋಟರೆ ಬಹಳ ಅದಾವ, ಎನ್ಸುದ್ರೆ ತಾಸು ಕಟ್ಲೆ ಎನ್ನಿಸ್ತಾನ. ರಾತ್ರಿ ಎಲ್ಲಾನು ಹುಡುಕಾಡಿದ್ರು ಸಿಕ್ಕಿಲ್ಲ, ಎಲ್ಲಿ ಅದಾವ ಅಂತ ಹಿಂಗ ವಿಚಾರ ಮಾಡಿ ವಿಚಾರ ಮಾಡಿ ಮತ್ತೆ ರಾತ್ರಿ ಆದ ಕೂಡಲೇ ಮತ್ತೆ ಮಲ್ಕೊಂಡ್ರು, ಊಟ ಮಾಡಿದ್ರು, ಮಲ್ಕೊಂಡ್ರು. ಆನಂದ ನಿದ್ದೆ ಮಾಡಿದ ಇವನಿಗೆ ನಿದ್ದೆ ಹತ್ತಿದ್ದಿಲ್ಲ, ಇವ ಬೆಳತಾನ ಹುಡ್ಕೋದ ಮಾಡ್ತಿದ್ದ. ಹಿಂಗ ಮೂರು ದಿವಸ ಹುಡುಕಿದ. ಅವ ಮುಂಜಾನೆ ಹೇಳಣ ಎನ್ಸಾವ, ಇವ ರಾತ್ರಿ ಬೆಳತಾನ ಹುಡ್ಕಾವ. ಅವನಿಗೆ ಆಶ್ಚರ್ಯ ಅನಿಸ್ತು, ಅಪ್ಪ ನಾನರೇ ಮಹಾಕಳ್ಳ, ನಿನ್ನ ದುಡ್ಡು ನೋಡಿ ಕಳ್ಳತನ ಮಾಡ್ಬೇಕಂತಾರ ಬಂದನು, ಬೆಳತನ ಹುಡುಕಿನ ಸಿಕ್ಕಿಲ್ಲ, ನೀನರೇ ನಿದ್ದಿನ ಮಾಡ್ತಿದ್ದಿ, ಎಲ್ಲರ ಇಟ್ಟಿರ್ತಿದ್ದಿ ಹೇಳಪ್ಪ. ಅಲ್ಲ ನೀ ಬಂದಿ ಅನ್ನೋದು ನನಗೆ ಗೊತ್ತಾಗಿ ನಾ ಏನ್ ಮಾಡ್ತಿದ್ನಿ ಅಂದ್ರ, ನೀ ಏನ್ ಮಕ್ಕೊಂಡಿರ್ತಿದ್ಲೆ ನಿನ್ನ ಬಡ್ಡ್ಯಾಗ ಇಟ್ಟು ಮಕ್ಕೋತಿದ್ನಿ. ಏನ ನಿನ್ನ ಕೆಳಗಿಟ್ಟು ನಾನು ಮಲ್ಕೋತಿದ್ದೆ. ಅವಾಗ ಅವ ತೋರೆ ನಾ ನಾನು ಬಿಟ್ಟನೆ ಎಲ್ಲಾ ಕಡೆ ಹುಡುಕ್ಯಾಡಕತ್ತಿದ್ದೆ ಅಂತ. ಹಂಗೆ ನಾವು ಏನಾಗಿವಿ ಅಂತಂದ್ರೆ ನಮ್ಮ ಒಳಗೆ ದೇವರು ಇಟ್ಕೊಂಡು ನಾವ್ ಏನ್ ಮಾಡಕತ್ತೀವಿ, ಹುಡುಕೋದು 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 ಹುಡುಕೋದು, ಎಲ್ಲಿ ಎಲ್ಲಿ ಸಿಗ್ತಾನೆ, ಎಲ್ಲರ ಹೊರಗೆ ಇದ್ರೆ ಸಿಗಬೇಕಲ್ಲ ಅವ. ಆತ ಹ್ಯಾಂಗದಾನ ಅಂತಂದ್ರ ನೆಲದ ಮರೆಯ ನಿಧಾನದಂತೆ ಅಂತ ಬರೀತಾನೆ. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ. ನಿಮ್ಮ ಭೂಮಿಯೊಳಗನ ಸಂಪತ್ತೈತಿ ಅಂತ. ಕುರುಗಾರ ನೂರಾರು ಕುರಿ ತಂದು ಕುರಿ ಮೇಸಾಕತ್ತಿದ. ಆ ಹೊಲದಾಗ ಸಂಪತ್ತೈತಿ ಅನ್ನೋದು ಅವನಿಗೇನು ಗೊತ್ತು? ಆ ಸಂಪತ್ತು ಹೇಗದ ಅಂತಂದ್ರ ಮರೆಯಾಗದ, ಮರೆ.
ಭಗವಂತ ಎಲ್ಲಿದಾನ ಅಂತಂದ್ರ ಭಾವದ ಮರೆಯ ಬ್ರಹ್ಮವಾಗಿಪ್ಪ. ಇನ್ನೊಂದು ಈ ಕಸ್ತೂರಿ ಮೃಗ ಅಂತ ಬರ್ತದೆ. ಕಸ್ತೂರಿ ಮೃಗ ನೀವು ಕೇಳಿ. ಕಸ್ತೂರಿ ಕುಂಡಲ ಬಸೈ ಮೃಗ ಡೋಂಡೆ ಬನವಾಸಿ ಗಟಿ ಗಟಿ ರಾಮ ಬಸೈ ದುನಿಯಾ ಕೋ ಮಾಲೂಮ್ ನಹಿ. ಈ ಕಸ್ತೂರಿ ಮೃಗ ಏನ್ ಮಾಡ್ತದ ಅಂತಂದ್ರ ಯಾವ ಕಡೆ ವಾಸನೆ ಬರ್ತದಲ್ಲ ಆ ಕಡೆನ ಓಡಾಡ್ತದ. ಆ ಕಡೆ ವಾಸನೆ ಬರ್ತದಲ್ಲ ಆ ಕಡೆ ಓಡಿ ಓಡಿ ಹಿಂಗಾಗಿ ಓಡಿ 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 ಅಲ್ಲಿ ವಾಸನೆ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ, ಓಡ್ಯಾಡಿ ಓಡ್ಯಾಡಿ ಒಮ್ಮೆ ಏನ್ ಮಾಡ್ತು ಅಂತಂದ್ರ ಗಾಳಿ ಎದುರು ಮಲ್ಕೋತ. ಏನ್ ಹಿಂಗ್ ಮಲ್ಕೊಂಡಿತ್ರ ಗಾಳಿ ಹಿಂಗ್ ಬೀಸಾಕೈತಿ. ಯಾವಾಗ ಹಿಂಗ ಗಾಳಿ ಬೀಸಾಕೈತು, ಗಾಳಿ ಬೀಸುನಿಕಿಗೆ ತನ್ನ ಹೊಕ್ಕಳದೊಳಗಿಂದ ಒಂದು ಸುವಾಸನೆ ಬರ್ತಿತ್ತು. ತನ್ನ ಹೊಕ್ಕಳದೊಳಗ ಒಂದು ಸುವಾಸನೆ ಬರ್ತಿತ್ತು. ಅದು ಎಲ್ಲೋ ಐತಿ ಅಂತ ಹಂಗ ಹುಡುಕ್ಯಾಡಿ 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 ಓಡ್ಯಾಡಿ ಓಡ್ಯಾಡಿ ಬ್ಯಾಸರಾಗಿ ಮಲಗಿದಾಗ ಗಾಳಿಗೆ ಆ ಸುವಾಸನೆ ಬಂದಾಗ ಸ್ವಲ್ಪ ಅದರ ಮೋತಿಯನ್ನು ಇಣಿಕಿ ನೋಡಿತು. ನೋಡಿದ ಕೂಡಲೇ ಅದು ಅನ್ಲಿಕ್ಕತ್ತು, ಓ ನಾನು ಬರೀ ಹೊರಗ ಹುಡುಕ್ಯಾಡಿನಿ, ಈ ವಾಸನೆ ಎಲ್ಲಿ ಇಲ್ಲ, ಇದು ನನ್ನ ಒಳಗನ ಐತಿ, ನನ್ನ ಒಳಗ ಐತಿ. ಹಾಗೆ ಈ ಭಗವಂತ ಎಲ್ಲಿದಾನ ಅಂತಂದ್ರ ಮಂದಿರ್ ತೋಡು, ಮಸೀದ್ ತೋಡು, ಮಗರ್ ಕಿಸಿ ಕಾ ದಿಲ್ ಮತ್ ತೋಡು. ಎಲ್ಲಿದಾನ ಭಗವಂತ ಅಂತಂದ್ರ ಎಲ್ಲಿ ಹೊರಗಿಲ್ಲಪ್ಪ, ಭಗವಂತ ನಿನ್ನ ಒಳಗದಾನ. ಅದಕ್ಕಾಗಿ ಆ ಭಗವಂತನನ್ನ ನೀವು ಹೊರಗೆ ಹುಡುಕಬೇಡಿ, ಒಳಗೆ ಹುಡುಕ್ರಿ. ಏಕೋ ಭಾವನೆಯಿಂದ ನೀವು ಹುಡುಕಿದ್ರಿ ಅಂತಂದ್ರೆ ಆ ಭಗವಂತ ನಿಮಗೆ ಸಿಕ್ಕೇ ಸಿಗ್ತಾನೆ. ಅದನ್ನೇ ನಿಜಗುಣರು ಕೂಡ ಬರೀತಾರೆ, ನಿನ್ನೋಳಿರುವ ಸ್ನೇಹ ಅಂತ ಹೇಳಿ. ಎಲ್ಲಿ? ನಿನ್ನ ಹತ್ತಿರ.